Hi friends, welcome back to my channel Talk with Hema. ಇವತ್ತಿನ ವಿಡಿಯೋ ಟಾಪಿಕ್ ಬಂದ್ಬಿಟ್ಟು how to choose a blouse designs for fat arms ಅಂತ ಹೇಳ್ಬಿಟ್ಟು. ಇವಾಗ ಬಾಡಿ ಫಿಟ್ ಆಗಿರುತ್ತೆ, ಆರ್ಮ್ಸ್ ಫ್ಯಾಟ್ ಆಗಿರುತ್ತೆ, ಓಕೆನಾ? ಇವಾಗ ಏನು ಅಂತಂದ್ರೆ ಬಾಡಿ ಮಾತ್ರ ಓವರ್ ಸೈಜ್ ಆಗಿದ್ದಾಗ ಮಾತ್ರ ಫ್ಯಾಟ್ ವುಮೆನ್ಸ್ ಅಂತ ಅನ್ಸೋದಿಲ್ಲ. ಇವನ್ ಆರ್ಮ್ಸ್ ಫ್ಯಾಟ್ ಆಗಿದ್ರು ಸಹ ಕೆಲವೊಂದಿಷ್ಟು ಜನ ನಿಮ್ಮನ್ನ ಏನ್ ಕನ್ಸಿಡರ್ ಮಾಡ್ತಾರೆ, ಒಂದು ಫ್ಯಾಟ್, ಒಂದು ಓವರ್ ಸೈಜ್ ಬಾಡಿ, ಒಂದು ಪ್ಲಸ್ ಸೈಜ್, ಒಂದು ಚಬ್ಬಿ ವುಮೆನ್ ಅಂತಾನೆ ನಿಮ್ಮನ್ನ ಟ್ರೀಟ್ ಮಾಡೋದು ಅಲ್ವಾ? ಸೊ ಅವಾಗ ಏನ್ ಮಾಡ್ಬೇಕು, ನಿಮ್ಮ ಫ್ಯಾಟ್ ನ ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲ್ ಅಲ್ಲಿ ಆ ಒಂದು ಆರ್ಮ್ಸ್ ಫ್ಯಾಟ್ ನ ನೀವು ಹೈಡ್ ಮಾಡಿದ್ರಿ ಅಂತಂದ್ರೆ ಆಲ್ರೆಡಿ ಬಾಡಿ ಫಿಟ್ ಆಗಿರುತ್ತೆ, ಮತ್ತೆ ಆರ್ಮ್ಸ್ ನ ಫ್ಯಾಟ್ ನ ಕೂಡ ಹೈಡ್ ಮಾಡೋದ್ರಿಂದ ನೀವು ಒಬ್ಬ ಪರ್ಫೆಕ್ಟ್ ಆಗಿರುವಂತಹ ಫಿಟ್ ವುಮೆನ್ ಆಗಿ ಇಲ್ಲಿ ಔಟ್ಲುಕ್ ನ ಕ್ಯಾರಿ ಮಾಡಬಹುದು. ಸೊ ಅದು ಹೇಗೆ ಆ ತರ ಡ್ರೆಸ್ಸಿಂಗ್ ಅಲ್ಲಿ ಕೂಡ ನಮ್ ಫ್ಯಾಟ್ ನ ಹೈಡ್ ಮಾಡಬಹುದಂತ? ಅಫ್ಕೋರ್ಸ್ ಖಂಡಿತವಾಗ್ಲೂ ನಿಮ್ಮ ಫ್ಯಾಟ್ನೆಸ್ ನ ನೀವು ಇಲ್ಲಿ ಹೈಡ್ ಮಾಡಬಹುದು. ಇನ್ಸ್ಟೆಂಟ್ ಆಗಿ ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಅಲ್ಲಿನೇ ನಿಮ್ಮ ಒಂದು ಆರ್ಮ್ಸ್ ನ ಫ್ಯಾಟ್ ನ ನೀವು ಇಲ್ಲಿ ಹೈಡ್ ಮಾಡ್ಕೋಬಹುದು. ಆ ಟಾಪಿಕ್ ಬಗ್ಗೆನೇ ಇವತ್ತಿನ ಒಂದು ಸ್ಪೆಷಲ್ ಆಗಿರುವಂತಹ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ಹೇಳಿರುವಂತಹ ಎಲ್ಲಾ ಟಿಪ್ಸ್ ನ ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ನಿಮ್ಮ ಸ್ಟೈಲ್ ನ ಕ್ಯಾರಿ ಮಾಡೋದ್ರ ಜೊತೆಗೆ ಆ ಒಂದು ಆರ್ಮ್ಸ್ ನ ಫ್ಯಾಟ್ ನ ಈಸಿಯಾಗಿನೇ ಹೈಡ್ ಮಾಡಿ ತೋರಿಸಬಹುದು. ಸೊ ಹಾಗಿದ್ರೆ ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಮೊದಲು ಬಾರಿಗೆ ನನ್ನ ಚಾನೆಲ್ ನ ನೋಡ್ತಾ ಇದ್ದೀರಲ್ಲ, ಮರೀದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಆವಾಗಲೇ ಒಂದು ಕ್ಲಿಯರ್ ಆಗಿರುವಂತಹ ಐಡಿಯಾನ ನೀವು ಇಲ್ಲಿ ತಿಳ್ಕೋಬಹುದು. ಸೊ ಫ್ರೆಂಡ್ಸ್, ಇಲ್ಲಿ ಮೊದಲೇದಾಗಿ ನೋಡ್ಬೇಕು ಆಯ್ತು ಅಂತಂದ್ರೆ ಒಂದು ಫ್ಯಾಟ್ ಆರ್ಮ್ಸ್. ಇವಾಗ ಯಾಕೆ ನಾವು ಅದನ್ನ ಹೈಡ್ ಮಾಡಿ ತೋರ್ಸ್ಬೇಕು ಅನ್ನೋದನ್ನ ಹೇಳ್ತೀನಿ. ಇವಾಗ ನಾವ್ ಎಷ್ಟೇ ಚೆನ್ನಾಗಿ ಡ್ರೆಸ್ಸಿಂಗ್ ನ ಮಾಡ್ಕೊಂತೀವಿ, ಹೇರ್ ಸ್ಟೈಲ್ ಮಾಡ್ಕೊಂತೀವಿ, ಮೇಕಪ್ ಮಾಡ್ಕೊಂತೀವಿ, ಓಕೆನಾ, ಒಂದು ಆರ್ಮ್ ನ ಫ್ಯಾಟ್ ಓವರ್ ಆಗಿ ಹೊರಗಡೆ ಕಾಣಿಸ್ತು ಅಂತಂದ್ರೆ ಇಡೀ ನಿಮ್ಮ ಔಟ್ಲುಕ್ ಖರಾಬ್ ಆಗಿ ಹೋಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ನೋಡೋರ ಅಟೆನ್ಷನ್ ಬಂದ್ಬಿಟ್ಟು ಆ ಒಂದು ಆರ್ಮ್ಸ್ ಕಡೆಗೇನೆ ಹೋಗುತ್ತೆ. ಅಯ್ಯೋ ನೋಡೋರು ಇಷ್ಟೊಂದು ಫ್ಯಾಟ್ ಆಗಿದ್ದಾರೆ ಅನ್ನೋದನ್ನ ಆ ಕಡೆನೆ ಹೋಗುತ್ತೆ. ಸೊ ಮಿಕ್ಕಿದಂತಹ ಒಂದು ಡ್ರೆಸ್ಸಿಂಗ್ ಸ್ಟೈಲ್ ಇಲ್ಲಿ ಯಾರ ಕಣ್ಣಿಗೂ ಸಹ ಕಾಣೋದೇ ಇಲ್ಲ. ಸೊ ಆ ಒಂದೇ ಒಂದು ಕೊರೆಯನ್ನ ಇಟ್ಕೊಂಡ್ಬಿಟ್ಟು ಇಡೀ ನಮ್ಮ ಔಟ್ಲುಕ್ ಹಾಳಾಗೋದು ಅಂತಂದ್ರೆ ಹೇಗೆ, ತುಂಬಾ ಬೇಜಾರಾಗುತ್ತೆ ಅಲ್ವಾ? ಸೊ ಅದನ್ನು ಸಹ ನೀವು ಮಿಕ್ಕಿರೋದಂತಹ ಒಂದು ಔಟ್ಲುಕ್ ಗೆ ಆ ಒಂದು ಆರ್ಮ್ಸ್ ಫ್ಯಾಟ್ ನ ಹೈಡ್ ಮಾಡೋ ತರಹ ಡ್ರೆಸ್ಸಿಂಗ್ ಮಾಡ್ಕೊಂಡ್ರಿ ಅಂತಂದ್ರೆ ಔಟ್ಲುಕ್ ಮಾತ್ರ the best ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಮೊದಲೇ ಒಂದು ಟಿಪ್ ಏನಪ್ಪಾ ಅಂತಂದ್ರೆ give attention to your neck line. So neck line ಕಡೆಗೆ ಸ್ವಲ್ಪ ಗಮನ ಕೊಡ್ಬೇಕು. ಏನಿದು ಆರ್ಮ್ ಫ್ಯಾಟ್ ಹೈಡ್ ಮಾಡ್ಬೇಕು ಅಂತ ಹೇಳಿ ನೆಕ್ ಲೈನ್ ವಿಷಯ ಹೇಳ್ತಾ ಇದ್ದೀರಾ ಅಂತಿದ್ದೀರಾ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಅಟೆನ್ಷನ್ ಅನ್ನ ಡೈವರ್ಟ್ ಮಾಡೋದು. ಸೊ ಇವಾಗ ಆರ್ಮ್ಸ್ ಫ್ಯಾಟ್ ಇದ್ದಾಗ ನೆಕ್ ಡಿಸೈನ್ ತುಂಬಾ ಯುನಿಕ್ ಆಗಿರುವಂತಹ, ತುಂಬಾ ಟ್ರೆಂಡಿ ಆಗಿರುವಂತಹ ಒಂದು ನೆಕ್ ಡಿಸೈನ್ ನ ನೀವಿಲ್ಲಿ ವಿಯರ್ ಮಾಡಿದ್ರಿ ಅಂತಂದ್ರೆ ನೋಡೋರ ದೃಷ್ಟಿ ಡೈರೆಕ್ಟ್ ಆಗಿ ನಿಮ್ಮ ಬ್ಲೌಸ್ ನ ನೆಕ್ ಡಿಸೈನ್ ಕಡೆಗೇನೆ ಹೋಗುತ್ತೆ. ಓಕೆ, ಓ ಇಷ್ಟು ಚೆನ್ನಾಗಿದೆ ಅಲ್ವಾ ನೆಕ್ ಡಿಸೈನ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಆರ್ಮ್ ಫ್ಯಾಟ್ ಯಾರು ಗಮನಿಸೋದೇ ಇಲ್ಲ. ಈ ತರ ಕೂಡ ನಿಮ್ಮ ಒಂದು ಅಟೆನ್ಷನ್ ಅನ್ನ ಚೇಂಜ್ ಮಾಡೋದ್ರ ಮೂಲಕ ಕೂಡ ನೀವು ಇಲ್ಲಿ blouse ಡಿಸೈನ್ಸ್ ನ ರೆಡಿ ಮಾಡ್ಕೋಬಹುದು. ಸೆಕೆಂಡ್ ಟಿಪ್ ಅಲ್ಲಿ ನೋಡೋದಾಯ್ತು ಅಂತಂದ್ರೆ avoid to cap sleeves and short sleeves. So ಇಲ್ಲಿ ಫುಲ್ ಅಂಡ್ ಫುಲ್ ನಾನಂತೂ ರೆಕಮೆಂಡ್ ಮಾಡೋದು ಮೋರ್ ದನ್ 99% ನೀವು ಶಾರ್ಟ್ ಸ್ಲೀವ್ ಮತ್ತೆ ಕ್ಯಾಪ್ ಸ್ಲೀವ್ ನ ಅವಾಯ್ಡ್ ಮಾಡ್ಲೇಬೇಕು, ಓಕೆನಾ? ಯಾಕೆ ಅಂತ ನಿಮ್ಗೆ ಗೊತ್ತಿರ್ಬೋದು, ಆ ಒಂದು ಶಾರ್ಟ್ ಸ್ಲೀವ್ ಮತ್ತೆ ಕ್ಯಾಪ್ ಸ್ಲೀವ್ ನ ಒಂದು ಲೆಂತ್ ಎಷ್ಟಿರುತ್ತೆ, ಜಾಸ್ತಿ ಅಂತಂದ್ರೆ 4 ಇಂಚ್, ಇಲ್ಲ ಅಂತಂದ್ರೆ 4.5 ಇಂಚ್. ಸೊ ಇಷ್ಟೇ ಒಂದು ಆ ಒಂದು ಲೆಂತ್ ಅಲ್ಲಿ ಆ ಒಂದು ಬ್ಲೌಸ್ ಆ ಒಂದು ಫ್ಯಾಬ್ರಿಕ್ ಕೂತ್ಕೊಳ್ಳೋದ್ರಿಂದ ಮಿಕ್ಕಿರೋದಂತಹ ಎಲ್ಲ ಆರ್ಮ್ಸ್ ನ ಫ್ಯಾಟ್ ಹೊರಗಡೆಗೆ ಕಾಣಿಸುತ್ತೆ. ಈ ಒಂದು ಟ್ರೆಂಡ್ ಅಥವಾ ಬೇರೆ ಯಾರಿಗೂ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಒಂದು ಕ್ಯಾಪ್ ಸ್ಲೀವ್ ಮತ್ತೆ ಶಾರ್ಟ್ ಸ್ಲೀವ್ ನ ನೀವು ಇಲ್ಲಿ ಸ್ಟಿಚ್ ಮಾಡ್ಕೊಂಡ್ರಿ ಅಂತಂದ್ರೆ ಆ ಒಂದು ಆರ್ಮ್ ನ ಫ್ಯಾಟ್ ಹೊರಗಡೆಗೆ ಕಾಣಿಸುತ್ತೆ, ಮತ್ತೆ ನಿಮ್ಮ ಔಟ್ಲುಕ್ ಇಲ್ಲಿ ಸಹ ನೆಗೆಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಹಾಕೊಳ್ಳಿ, but over fatness, over arm fat ಯಾರಿದೆ ಅಲ್ಲ ಅವ್ರು ಮಾತ್ರ ಫುಲ್ ಆಗಿನೇ ನೀವು ಇಲ್ಲಿ ಅವಾಯ್ಡ್ ಮಾಡಬೇಕು ಔಟ್ಲುಕ್ ಕಾನ್ಶಿಯನ್ಸ್ ಇದ್ರೆ. ಸೊ ಫ್ರೆಂಡ್ಸ್, ಇವಾಗ ಥರ್ಡ್ ಪಾಯಿಂಟ್ ಅಂತ ನೋಡೋದಾಯ್ತು ಅಂತಂದ್ರೆ ಸ್ಲೀವ್ ಲೆಂತ್. ಯಾವ ತರ ಸ್ಲೀವ್ ಲೆಂತ್ ನ ನೀವು ಇಲ್ಲಿ ಮೆಜರ್ ಮಾಡ್ಬೇಕು ಅಂತಂದ್ರೆ, ಸೊ ಫಸ್ಟ್ ಫ್ರೆಂಡ್ಸ್, ಈ ಒಂದು ಹೆವಿ ಆರ್ಮ್ಸ್ ಇದ್ದವ್ರಿಗೆ ಈ ಒಂದು ಎಲ್ಬೋ ಲೆಂತ್ ಸ್ಲೀವ್, ಹಾಗೇನೆ 3/4 ಸ್ಲೀವ್ ಮತ್ತೆ ಫುಲ್ ಆರ್ಮ್ ಸ್ಲೀವ್, ಈ ಮೂರು ಟೈಪ್ ಸ್ಲೀವ್ ಸಹ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಿಮ್ಮ ಆರ್ಮ್ ನ ಫ್ಯಾಟ್ನೆಸ್ ಹೊರಗಡೆ ಕಾಣಿಸೋದಿಲ್ಲ. ಹಾಗೆ ಓವರ್ ಸೈಜ್ ಇರುವಂತವ್ರು ಈ ಒಂದು 3/4 ಮತ್ತೆ ಎಲ್ಬೋ ಲೆಂತ್ ಸ್ಲೀವ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂತಹ ಒಂದು ಔಟ್ಲುಕ್ ನ ನಿಮ್ಗೆ ಕೊಡುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ನಮ್ಮ ಸ್ಲೀವ್ ಲೆಂತ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಮ್ಮ ಒಂದು ಆರ್ಮ್ ನ ಫ್ಯಾಟ್ನೆಸ್ ಈಕ್ವಲ್ ಆಗಿನೇ ಬರುತ್ತೆ. ಅಂದ್ರೆ ಆ ಒಂದು ಬಾಡಿಗಿಂತ ಆರ್ಮ್ ಫ್ಯಾಟ್ ಸಪರೇಟ್ ಆಗಿ ಕಾಣಿಸೋದಿಲ್ಲ. ಯಾಕೆಂದ್ರೆ ಈಗ ಆಲ್ರೆಡಿ ನಿಮ್ಮ ಬಾಡಿ ಶೇಪ್ ಈವನ್ ಆಗಿ ಇದೆ ಅಂತಂದ್ರೆ ಆ ಒಂದು ಎಲ್ಬೋ ಲೆಂತ್ ಸ್ಲೀವ್ ಆ ನಿಮ್ ಬಾಡಿ ಶೇಪ್ ಗೆ ತಕ್ಕಂತೆ ಆ ಒಂದು ಆರ್ಮ್ ನ ಫ್ಯಾಟ್ ನ ಈಕ್ವಲ್ ಮಾಡುತ್ತೆ, ಓಕೆನಾ? ಸೊ ನೀವಿಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಎಲ್ಬೋ ಲೆಂತ್ ಸ್ಲೀವ್ ಅಲ್ಲಿ ಒಂದು ಬಾಟಮ್ ಅಲ್ಲಿ ಸ್ವಲ್ಪ ಹೈಲೈಟೆಡ್ ಡಿಸೈನ್ಸ್ ಗೆ ಪ್ರಿಪೇರ್ ಕೊಡಿ. ಅಂದ್ರೆ ಒಂದು ಪೈಪಿಂಗ್ ಮಾಡೋದು ಆಗಿರ್ಬೋದು, ಒಂದು ಲೇಸ್ ಅಟ್ಯಾಚಿಂಗ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಯಾವುದೇ ಒಂದು ಈ ತರ ಒಂದು ಸ್ಮಾಲ್ ಒಂದು ಡಿಸೈನಿಂಗ್ ಆಗಿರ್ಬೋದು. ಆ ಒಂದು ಡೀಟೇಲಿಂಗ್ ಏನಿರುತ್ತಲ್ವಾ ಎಂಡಿಗೆ, ಆ ಒಂದು ಡೀಟೇಲಿಂಗ್ ಕೊಟ್ರಿ ಅಂತಂದ್ರೆ ಅಟೆನ್ಷನ್ ಎಲ್ಲಿಗೆ ಹೋಗುತ್ತೆ, ನಿಮ್ಮ ಆರ್ಮ್ ಫ್ಯಾಟ್ ಗೆ ಹೋಗೋದಿಲ್ಲ, ಆ ಒಂದು ಎಡ್ಜ್ಗೆ ಹೋಗುತ್ತೆ. ಹಾಗೆ ನೀವು ಕಾಟನ್ ಸ್ಯಾರೀಸ್ ಮತ್ತೆ ಬೇರೆ ಒಂದು ಸಾಫ್ಟ್ ಸ್ಯಾರೀಸ್ ನ ವೇರ್ ಮಾಡ್ತಿದ್ದೀರಾ ಅಂತಂದ್ರೆ 3/4 ಸ್ಲೀವ್ ಕೂಡ ನಿಮ್ಗೆ ಇನ್ನೂ the best ಅಂತಾನೆ ಹೇಳ್ಬೋದು. ಇಲ್ಲಿ ಫುಲ್ ಬಾಡಿ ಕೂಡ ಕವರ್ ಆಗುತ್ತೆ, ಹಾಗೇನೆ ನಿಮ್ಮ ಒಂದು ಆರ್ಮ್ ನ ಫ್ಯಾಟ್ ತುಂಬಾ ಚೆನ್ನಾಗಿ ಹೈಡ್ ಆಗುತ್ತೆ. ನೀವು ಫ್ಯಾಟ್ ವುಮೆನ್ ಅಂತ ನೀವು ಹೊರಗಡೆಗೆ ಕಾಣಿಸೋದೇ ಇಲ್ಲ.
ಮತ್ತೆ full length sleeves, full length sleeve ಕೂಡ ಇವಾಗ ತುಂಬಾನೇ ಟ್ರೆಂಡಿ ಆಗಿರುವಂತಹ ಒಂದು ಸ್ಲೀವ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಒಂದು ಆರ್ಮ್ ನ ನೀವೇನಾದ್ರೂ ಶೋ ಆಫ್ ಮಾಡ್ಬೇಕು ಅಂತಿದ್ರೆ ನೀವು ಒಂದು 3/4 ಸ್ಲೀವ್ ಅಲ್ಲಿ ಅಥವಾ ಫುಲ್ ಲೆಂತ್ ಸ್ಲೀವ್ ನ ನೆಟ್ ಫ್ಯಾಬ್ರಿಕ್ ಅಲ್ಲಿ ಚೂಸ್ ಮಾಡ್ಕೊಳ್ಳಿ, ಓಕೆನಾ? ಪ್ಲೇನ್ ನೆಟ್ ಫ್ಯಾಬ್ರಿಕ್ ಇಲ್ಲ ಅಂತಂದ್ರೆ ಡಿಸೈನರ್ ನೆಟ್ ಫ್ಯಾಬ್ರಿಕ್, ಆ ತರ ಫ್ಯಾಬ್ರಿಕ್ ನ ಚೂಸ್ ಮಾಡ್ಕೊಂಡು ಒಂದು ಫುಲ್ ಲೆಂತ್ ಇಲ್ಲ 3/4 ಸ್ಲೀವ್ ಅಲ್ಲಿ ಹಾಕೊಂಡ್ರೆ ಅಂತಂದ್ರೆ ಆರ್ಮ್ಸ್ ಕೂಡ ಶೋ ಆಫ್ ಮಾಡಿದ ತರ ಆಗುತ್ತೆ, ಹಾಗೇನೆ ಆ ಒಂದು ಫ್ಯಾಟ್ನೆಸ್ ನ ಕೂಡ ಹೈಡ್ ಮಾಡಿದ ತರ ಆಗುತ್ತೆ. ಸೊ ಫ್ರೆಂಡ್ಸ್, ಹಾಗೇನೆ ನೆಕ್ಸ್ಟ್ ಅಲ್ಲಿ ನೋಡೋದಾಯ್ತು ಅಂತಂದ್ರೆ ಕಲರ್ ಚೂಸಿಂಗ್, ಯಾವ ತರ ಕಲರ್ಸ್ ನ ಚೂಸ್ ಮಾಡ್ಬೇಕು ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ಬ್ಲಾಕ್ ಕಲರ್ ಬಂದ್ಬಿಟ್ಟು ಒಂದು the best idea ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಫ್ಯಾಟ್ನೆಸ್ ನ ಹೈಡ್ ಮಾಡೋದ್ರಲ್ಲಿ ಬ್ಲಾಕ್ ನಿಮ್ಗೊಂದು ಕ್ಲೋಸ್ ಫ್ರೆಂಡ್ ತರ ಇಲ್ಲಿ ರೋಲ್ ಪ್ಲೇ ಮಾಡುತ್ತೆ. ಇವಾಗ ಬ್ಲಾಕ್ ಬ್ಲೌಸಸ್ ಅಲ್ಲಿ ನಿಮ್ಮ ಒಂದು ಆರ್ಮ್ಸ್ ನ ಫ್ಯಾಟ್ನೆಸ್ ಅಷ್ಟೊಂದಾಗಿ ಕಾಣಿಸೋದಿಲ್ಲ. ಹಾಗೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಅವಾಯ್ಡ್ ಅ ಪಫ್ ಸ್ಲೀವ್, ಓಕೆನಾ? ಪಫ್ ಸ್ಲೀವ್ ನ ನೀವು ಇಲ್ಲಿ ಅವಾಯ್ಡ್ ಮಾಡ್ಬೇಕು. ಯಾಕೆ ಅಂದ್ರೆ ಆ ಒಂದು ಪಫ್ ಸ್ಲೀವ್ ಡಿಸೈನ್ ಹೇಗಿದೆ, ಇರೋ ಫ್ಯಾಬ್ರಿಕ್ ಗಿಂತ ಎಕ್ಸ್ಟ್ರಾ ಫ್ಯಾಬ್ರಿಕ್ ನ ಅಲ್ಲಿ ಫ್ರಿಲ್ ಮಾಡ್ಬಿಟ್ಟು ಆ ಒಂದು ಎಕ್ಸ್ಟ್ರಾ ಒಂದು ವೇಟ್ ನ ಅಲ್ಲಿ ಕ್ರಿಯೇಟ್ ಮಾಡುತ್ತೆ. ಆಲ್ರೆಡಿ ಇವಾಗ ಫ್ಯಾಟ್ ಆರ್ಮ್ಸ್ ಇರೋದ್ರ ಜೊತೆಗೇನೆ ನೀವೇನಾದ್ರೂ ಪಫ್ ಸ್ಲೀವ್ ನ ಹಾಕೊಂಡ್ರಿ ಅಂತಂದ್ರೆ ನಿಮ್ಮ ಆರ್ಮ್ ನ ಫ್ಯಾಟು ಡಬಲ್ ಆಗಿ ಹೊರಗಡೆಗೆ ಕಾಣಿಸುತ್ತೆ. ಇಲ್ಲ ನನಗೆ ಪಫ್ ಸ್ಲೀವ್ ಅಂದ್ರೆ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ರೆ ನಿಮ್ಗೆ ಒಂದು ಆಪ್ಷನ್ ಇದೆ. ಏನಂದ್ರೆ ಆ ಒಂದು ಪಫ್ ಸ್ಲೀವ್ ನ ಈ ತರ ಶಾರ್ಟ್ ಸ್ಲೀವ್ ಹಾಕೊಳ್ಳೋದೇನೆ, ಎಲ್ಬೋ ಲೆಂತ್ ವರೆಗೂ ಆ ಒಂದು ಸ್ಲೀವ್ ಡಿಸೈನ್ ಹಾಕೊಂಡ್ಬಿಟ್ಟು ಟಾಪ್ ಹಾಫ್ ಬಂದ್ಬಿಟ್ಟು ಪಫ್ ಗೆ, ಹಾಗೇನೆ ಬಾಟಮ್ ಅಲ್ಲಿ ಇರುವಂತಹ ಒಂದು ಹಾಫ್ ಬಂದ್ಬಿಟ್ಟು ಒಂದು ಪ್ಲೇನ್ ಡಿಸೈನ್ ಮಾಡ್ಕೊಂಡ್ರಿ ಅಂತಂದ್ರೆ ಎಲ್ಬೋ ಲೆಂತ್ ವರೆಗೂ ನೀವು ಆ ಒಂದು ಸ್ಲೀವ್ ನ ಕ್ಯಾರಿ ಮಾಡ್ಕೊಂಡ್ರಿ ಅಂತಂದ್ರೆ ಅಷ್ಟೊಂದಾಗಿ ಫ್ಯಾಟ್ನೆಸ್ ಹೊರಗಡೆ ಕಾಣಿಸೋದಿಲ್ಲ. ಇವಾಗ ನಿಮ್ಮ ಒಂದು ಆಸೆ ಕೂಡ ಈಡೇರುತ್ತೆ, ಮತ್ತೆ ಆ ಒಂದು ಆರ್ಮ್ಸ್ ನ ಫ್ಯಾಟ್ ನ ಕೂಡ ಹೈಡ್ ಮಾಡ್ದಂಗ ಆಗುತ್ತೆ. ಸೊ ಸಿಕ್ಸ್ತ್ ಪಾಯಿಂಟ್ ಬಂದ್ಬಿಟ್ಟು avoid heavy work blouses. So ಇವಾಗ ಹೆವಿ ವರ್ಕ್, ಒಂದು heavy design, grand look ಅಂತ ಹೇಳ್ಬಿಟ್ಟು ಒಂದು ಹೆವಿ ಡಿಸೈನರ್ ಬ್ಲೌಸ್ಗೆ ಪ್ರಿಪೇರ್ ಕೊಡಬೇಡಿ, ಓಕೆನಾ? ಯಾಕೆ ಅಂತಂದ್ರೆ ಎಷ್ಟೊಂದು ಆಡ್ ಆಗಿ ಒಂದು ಹೆವಿ ಆಗಿ ಒಂದು ಡಿಸೈನ್ ಇರುತ್ತೋ ಅಷ್ಟೊಂದು ನಿಮ್ಮ ಫ್ಯಾಟ್ ಓವರ್ ಆಗಿ ಕಾಣಿಸೋದಿಕ್ಕೆ ಸಾಧ್ಯ ಇರುತ್ತೆ. ಸೊ ಇವಾಗ ಇಲ್ಲ ಮತ್ತೆ ವರ್ಕ್ ಬ್ಲೌಸ್ ನ ಹಾಕೋಬೇಕು ಅಂತಂದ್ರೆ ಒಂದು ಹೈಲೈಟ್ ಆಗಿರುವಂತಹ ಒಂದು ಡಿಸೈನ್ಸ್ ನ ಇಲ್ಲಿ ಒಂದು ಸೆಂಟ್ರಲ್ಲಿ, ಇಲ್ಲ ಅಂತಂದ್ರೆ ಇವಾಗ ನಾನ್ ವಿಯರ್ ಮಾಡಿದ್ದೀನಲ್ಲ ಈ ತರ ಟಾಪ್ ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಹೈಲೈಟ್ ಆಗಿರುವಂತಹ ಡಿಸೈನ್ಸ್ ನ ಹಾಕ್ಬಿಟ್ಟು ಮಿಕ್ಕಿರೋದು ಫ್ಯಾಬ್ರಿಕ್ ನ ಪ್ಲೇನ್ ಆಗ್ಬಿಡಿ, ಓಕೆನಾ? ಯಾಕೆ ಆ ಒಂದು ನೋಡೋರ ಅಟೆನ್ಷನ್ ಆ ಒಂದು ಹೈಲೈಟೆಡ್ ಡಿಸೈನ್ ಕಡೆಗೇನೆ ಹೋಗುತ್ತೆ, ಓಕೆನಾ? ಇವಾಗ ಓವರ್ ಒಂದು ಬ್ಲೌಸ್ ತುಂಬಾ ನೀವು ವರ್ಕ್ ಮಾಡಿದೀರಾ ಅಂತ ಅಂದ್ರೂ ಕೂಡ ಎಲ್ಲಾ ವರ್ಕ್ ನ ಯಾರು ನೋಡೋದಿಲ್ಲ, ಏನೋ ಒಂದು ಡಿಸೈನ್ಸ್ ನ ಹಾಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಡ್ತಾರೆ, ಓಕೆ? ಇಲ್ಲಿ ಹೈಲೈಟ್ ಆಗಿರುವಂತ ಒಂದು ಸ್ಮಾಲ್ ಒಂದು ಸಿಂಗಲ್ ಪೀಸ್ ಡಿಸೈನ್ ಕೊಟ್ರಿ ಅಂತಂದ್ರೆ ನೋಡೋರ ಅಟೆನ್ಷನ್ ಆ ಕಡೆನೆ ಹೋಗುತ್ತೆ, ಏನ್ ಡಿಸೈನ್ ಇದೆ, ಯಾವ ತರ ವರ್ಕ್ ಮಾಡ್ಸಿದ್ದಾರೆ ಅಂತ ಹೇಳ್ಬಿಟ್ಟು.
ಹಾಗೇನೆ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಅವಾಯ್ಡ್ ಸ್ಲೀವ್ಲೆಸ್ ಬ್ಲೌಸಸ್, ಓಕೆನಾ? ಇವಾಗ ಸ್ಲೀವ್ಲೆಸ್ ಬ್ಲೌಸಸ್ ನ ತುಂಬಾ ಜನ ವೇರ್ ಮಾಡ್ತಾ ಇರ್ತಾರೆ. ಆದ್ರೆ ಒಂದು ಫ್ಯಾಟ್ ಆರ್ಮ್ ಇರುವಂತವ್ರು ಈ ಒಂದು ಸ್ಲೀವ್ಲೆಸ್ ಬ್ಲೌಸ್ ನ ಅವಾಯ್ಡ್ ಮಾಡಿ. ವೇರ್ ಮಾಡ್ಲೇಬೇಕು ಅಂತಂದ್ರೆ ಆ ಒಂದು ಶೋಲ್ಡರ್ ಪಾಯಿಂಟ್ ಏನಿದೆ ಅಲ್ಲ, ಅದ್ರ ಕಡೆಗೆ ಸ್ವಲ್ಪ ಗಮನ ಕೊಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಮ್ಯಾಕ್ಸಿಮಮ್ ನಾನ್ ಹೇಳೋದಂತಂದ್ರೆ ನೀವು ಸ್ಲೀವ್ಲೆಸ್ ಬ್ಲೌಸ್ ನ ನೀವು ಇಲ್ಲಿ ವೇರ್ ಮಾಡ್ಲೇಬೇಡಿ, ಆರ್ಮ್ಸ್ ನ ಹೊರಗಡೆಗೆ ತೋರ್ಸ್ಲೇಬೇಡಿ. ಯಾಕೆಂದ್ರೆ ಅದು ತುಂಬಾನೇ ಒಂದು ಔಟ್ಲುಕ್ ನ ಖರಾಬ್ ಆಗಿ ತೋರಿಸುತ್ತೆ. ನೀವು ಬಾಡಿ ಎಷ್ಟೇ ಫಿಟ್ ಆಗಿದ್ರು ಸಹ ಒಂದು ಫ್ಯಾಟ್ ಆರ್ಮ್ ಹೊರಗಡೆ ಕಾಣಿಸಿದ ತಕ್ಷಣನೇ ನೀವು ಒಬ್ಬ ಫ್ಯಾಟ್ ವುಮೆನ್ ಅಂತ ಎಲ್ರ ಮೈಂಡ್ ಅಲ್ಲಿ ಆ ಒಂದು ಥಿಂಕ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಅವಾಯ್ಡ್ ಸ್ಲೀವ್ಲೆಸ್ ಡಿಸೈನ್ ಅಂತ ಹೇಳ್ಬೋದು. ಸೊ ಈ ತರ ಟಿಪ್ಸ್ ನ ಫಾಲೋ ಮಾಡೋದ್ರ ಮೂಲಕ ಈಸಿಯಾಗಿ ನೀವು ಔಟ್ಲುಕ್ ನ ಕ್ಯಾರಿ ಮಾಡ್ಬೋದು, ಹಾಗೆ ಸ್ಯಾರಿ ವೇರಿಂಗ್ ನ ಸಹ ಇನ್ನೂ ಸಹ ಕಂಫರ್ಟ್ ಆಗಿ ಇರ್ಸ್ಕೋಬಹುದು ಅಂತ ಹೇಳ್ಬೋದು. ಸೊ ಹಾಗಿದ್ರೆ ವಿಡಿಯೋನ ಮುಗಿಸುವಂತ ಸಮಯ. ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ವಾ, ಮರೀದೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ತೆ.